ಆತ್ಮೀಯರೇ, ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ K S T B F ಶಿಕ್ಷಕರ ಕಲ್ಯಾಣ ನಿಧಿಯ ಆಜೀವ ಸದಸ್ಯತ್ವ ಪಡೆದಿರುವ ಶಿಕ್ಷಕರು ತಮ್ಮ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ವಿಧಾನವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಶಿಕ್ಷಕರು ತಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೋಬೇಕು. ಸರ್ಚ್ ಬಾರ್ನಲ್ಲಿ Tbf ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. Search results Teachers Benefit Fund K S T B F online dot Karnataka dot G O V dot in ಮೊದಲನೇ ವೆಬ್ ಲಿಂಕ್ ಟಚ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕಾಣುವ ಸ್ಕ್ರೀನ್ನಲ್ಲಿ ಟೀಚರ್ ಮೆಡಿಕಲ್ ಅಸಿಸ್ಟೆನ್ಸ್ ಬಟನ್ ಮೇಲೆ ಟಚ್ ಮಾಡಬೇಕು. Teacher L M S login ಕೇಳ್ತದೆ. ಇಲ್ಲಿ ಎಂಟರ್ ಮೊಬೈಲ್ ನಂಬರ್ ಸ್ಥಳದಲ್ಲಿ ಮೊಬೈಲ್ ನಂಬರ್ ಕೊಟ್ಟು, ಪಾಸ್ವರ್ಡ್ ಕೊಟ್ಟು, ಕೊಟ್ಟಿರೋ ಕ್ಯಾಪ್ಚಾ ಕೊಟ್ಟು ಲಾಗಿನ್ ಕೊಡಬೇಕು. ಈಗ ನಾವು ಲಾಗಿನ್ ಆಗಿದ್ದೇವೆ, ನೋಡ್ಬೋದು. ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಮೇಲ್ಗಡೆ ಇರ್ತಕ್ಕಂಥ ಮೆನುಗಳಲ್ಲಿ ಮೆಡಿಕಲ್ ಅಸಿಸ್ಟೆನ್ಸ್ ಬಟನ್ ಮೇಲೆ ಟಚ್ ಮಾಡಬೇಕು. ನೆಕ್ಸ್ಟ್ ಮೆಡಿಕಲ್ ಡ್ಯಾಶ್ಬೋರ್ಡ್ ಅಂತ ಬರ್ತದೆ. ಇಲ್ಲಿ ಫಾರ್ ನ್ಯೂ ಅಪ್ಲಿಕೇಶನ್ ಅಂತ ಬಟನ್ ಇದೆ, ಟಚ್ ಮಾಡಬೇಕು. ನೋಡಬಹುದು, ಇಲ್ಲಿ ಶಿಕ್ಷಕರ ನೇಮ್ ಇರ್ತದೆ, ನೇಮ್ ಆಫ್ the teacher. ಆಮೇಲೆ teacher L M S I D ನೋಡ್ಬೋದು. ಅಪ್ಲೈ ಫಾರ್ ಸೆಲ್ಫ್, ಶಿಕ್ಷಕರು ಸ್ವತಃ ತಮ್ಮ ಒಂದು ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರೆ ಅಪ್ಲೈ ಫಾರ್ ಸೆಲ್ಫ್ ಅಂತ, ಇಲ್ಲಾಂದರೆ ತಮ್ಮ ಕುಟುಂಬದ ಅವಲಂಬಿತ ಸದಸ್ಯರಲ್ಲಿ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರೆ ಈ ಒಂದು ಲಿಸ್ಟ್ ಇರ್ತದೆ ಡಿಪೆಂಡೆಂಟ್ ಡೀಟೇಲ್ಸಲ್ಲಿ. ಅದರಲ್ಲಿ dependent name, dependent relation, date of birth, age, action ಅಂತ ಇರ್ತದೆ. ಆ್ಯಕ್ಷನ್ ಕಾಲಮ್ನಲ್ಲಿ ಅಪ್ಲೈ ಅಂತ ಇರ್ತದೆ. ಈ ಒಂದು ಲಿಸ್ಟ್ನಲ್ಲಿರ್ತಕ್ಕಂಥವರಿಗೆ ಯಾರಿಗೆ ನಾವು ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇರ್ತೇವೋ ಅವರ ಒಂದು ಹೆಸರನ್ನು ಮುಂದೆ ಕೊನೆಯ ಕಾಲಮ್ನಲ್ಲಿ ಇರ್ತಕ್ಕಂತಹ ಅಪ್ಲೈ ಬಟನ್ ಮೇಲೆ ಟಚ್ ಮಾಡಬೇಕು. Next application for teacher medical details ಅಂತ ಸ್ಕ್ರೀನ್ ಬರ್ತದೆ. ಇಲ್ಲಿ ಐದು ಟ್ಯಾಬ್ಗಳಿವೆ. ಮೊದಲನೇದಾಗಿ ಯೂಸರ್ ಇನ್ಸ್ಟ್ರಕ್ಷನ್ಸ್ಗಳಿವೆ, ಇನ್ಸ್ಟ್ರಕ್ಷನ್ಸನ್ನೆಲ್ಲ ಓದ್ಕೋಬೇಕು. ನೆಕ್ಸ್ಟ್ ಈ ಒಂದು ಗ್ರೀನ್ ಕಲರ್ ಬಟನ್ ಮೇಲೆ ಟಚ್ ಮಾಡಿದಾಗ ಪೇಷಂಟ್ ಡೀಟೇಲ್ಸ್ ಸ್ಕ್ರೀನ್ ಬರ್ತದೆ. ಇಲ್ಲಿ ಸ್ಟಾರ್ ಮಾರ್ಕ್ ಮ್ಯಾಂಡೇಟ್ರಿ ಅಂತ ಕೊಟ್ಟಿದ್ದಾರೆ. ಅವೆಲ್ಲ ಫೀಲ್ಡ್ ಮ್ಯಾಂಡೇಟ್ರಿ ಆಗಿ ಫಿಲ್ ಮಾಡಬೇಕು. ಇನ್ನು ಇಲ್ಲಿ teacher name, date of birth, name of the patient, ಆಮೇಲೆ patient date of birth, relation, pay patient age automatic ಆಗಿ ತೆಗೆದುಕೊಂಡಿರುತ್ತದೆ. ನೇಚರ್ ಆಫ್ ಇಲ್ನೆಸ್ನಲ್ಲಿ ನೇಚರ್ ಆಫ್ ಇಲ್ನೆಸ್ ಕೊಡಬೇಕು. ನೇಮ್ ಆಫ್ the hospital ಮುಂದೆ ಹಾಸ್ಪಿಟಲ್ ಯಾವ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ರು ಅದನ್ನು ಕೊಡಬೇಕು. ಬಿಲ್ ಅಮೌಂಟ್ ಎಷ್ಟಾಯಿತು ಅದನ್ನು ಈ ಬಾಕ್ಸ್ನಲ್ಲಿ ಕೊಟ್ಟು I bill number ಕೊಡಬೇಕು ಈ ಬಾಕ್ಸ್ನಲ್ಲಿ. ನೆಕ್ಸ್ಟ್ ಪೀರಿಯಡ್ ಆಫ್ the ಟ್ರೀಟ್ಮೆಂಟಲ್ಲಿ admit ಆಗಿರೋ ಡೇಟು, ಡಿಸ್ಚಾರ್ಜ್ ಆಗಿರೋ ಡೇಟನ್ನು ಕೊಡಬೇಕು. Next doctor doctor K M C registration number, doctor name, ಈ ಎರಡು ಡೀಟೇಲ್ಸ್ ಕೊಟ್ಟು ಸೇವ್ ಡ್ರಾಫ್ಟ್ ಬಟನ್ ಟಚ್ ಮಾಡಬೇಕು. ಪರ್ಮಿಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟ್ ಮೇಲೆ ಟಚ್ ಮಾಡ್ತಾರೆ. ನೆಕ್ಸ್ಟ್ ಈಗ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಸ್ಕ್ರೀನ್ ಬಂತು. ಅಪ್ಲೋಡ್ ಮಾಡ್ತಕ್ಕಂಥ ಡಾಕ್ಯುಮೆಂಟ್ಸನ್ನು P N G, J P G or P D F ರೂಪದಲ್ಲಿ ಅಪ್ಲೋಡ್ ಮಾಡಬೇಕು. ಡಾಕ್ಯುಮೆಂಟ್ ಫೈಲ್ ಸೈಜು ಇನ್ನೂರ ಐವತ್ತು ಕೆ ಬಿಗಿಂತ ಕಡಿಮೆ ಇರಬೇಕು. ಅಪ್ಲೋಡ್ ಮಾಡ್ತಕ್ಕಂಥ ಮೊದಲೇ ಡಾಕ್ಯುಮೆಂಟು ಡಿಸ್ಚಾರ್ಜ್ ಸಮ್ರಿ. ಅಪ್ಲೋಡ್ ಮಾಡಲು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಸ್ಕ್ಯಾನ್ ಮಾಡಿಟ್ಟುಕೊಂಡ್ರೆ ಡಿಸ್ಚಾರ್ಜ್ ಸಮ್ರಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು.
ಇದೇ ರೀತಿ ಬಿಲ್ ಕಾಪಿ ಮತ್ತು ಇನ್ಪೇಷಂಟ್ ಬಿಲ್ಸು, ಆಮೇಲೆ ರಿಸಿಪ್ಟ್ಸು, ಈ ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಪ್ರಿಸ್ಕ್ರಿಪ್ಷನನ್ನು ಅಪ್ಲೋಡ್ ಮಾಡಬೇಕು. Signed copy of head of institution download form ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡಿದಾಗ ಸೈನ್ಡ್ ಅರ್ಜಿದಾರರು ಸೇವೆ ಸಲ್ಲಿಸುತ್ತಿರುವ ಸಂಸ್ಥೆಯ ಮುಖ್ಯಸ್ಥರಿಂದ ದೃಢೀಕರಣ ಪತ್ರ, ಈ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗ್ತದೆ. ಇದನ್ನು ಫಿಲ್ ಮಾಡಿ ಇದಕ್ಕೆ ಮುಖ್ಯ ಶಿಕ್ಷಕರ ಸಹಿ ಮೊಹರು ಎಲ್ಲ ಮಾಡಿಸಿ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ಸೇವ್ ಮಾಡಿಟ್ಟುಕೊಂಡು ಅಪ್ಲೋಡ್ ಮಾಡಬೇಕು. Next death summary if death cases ಅಂತ ಇದೆ. ಆಮೇಲೆ H R M S column number ten dependent details. ನೋಡಿ, ನಾವು ಶಿಕ್ಷಕರ ಕಲ್ಯಾಣ ನಿಧಿಯಲ್ಲಿ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಸ್ವತಃ ಶಿಕ್ಷಕರಿಗಾದರೆ H R M S column number ten dependent details ಈ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಲು ಅವಶ್ಯಕತೆ ಬರೋದಿಲ್ಲ. ಆದರೆ ಯಾವಾಗ ಶಿಕ್ಷಕರ ಒಂದು ಡಿಪೆಂಡೆಂಟ್ಸಲ್ಲಿ ಯಾರಿಗಾದರೂ ನಾವು ಈ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅಪ್ಲೈ ಮಾಡಬೇಕಾದ್ರೆ ನಾವು ಕಂಪಲ್ಸರಿಯಾಗಿ H R M S column number ten dependent details ಈ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕು. ಇದನ್ನು ನಮ್ಮ ಬಿಲ್ ಮಾಡ್ತಕ್ಕಂಥ, ಅಂದರೆ ಇದನ್ನು ನಮ್ಮ ಸಂಬಂಧಿಸಿದಂಥ ಕೇಸ್ ವರ್ಕರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಈ H R M S column number ten ಡಾಕ್ಯುಮೆಂಟನ್ನು ಇಸ್ಕೋಬೇಕು. ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಮಾಡಿದ ಮೇಲೆ ಅಟ್ಯಾಚ್ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರುತ್ತದೆ ಮತ್ತು ಫೈಲ್ ನೇಮ್ ಬ್ಲೂ ಕಲರ್ನಲ್ಲಿ ಬರ್ತದೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿದ ಮೇಲೆ ಸೇವ್ ಡ್ರಾಫ್ಟ್ ಮೇಲೆ ಟಚ್ ಮಾಡಬೇಕು. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರ್ನಲ್ಲಿ ಬರ್ತದೆ. ನೆಕ್ಸ್ಟ್ ಕೊಡಬೇಕು. ಈಗ ಬ್ಯಾಂಕ್ ಡೀಟೇಲ್ಸ್ ಸ್ಕ್ರೀನ್ ಬರ್ತದೆ. ಬ್ಯಾಂಕ್ ಡೀಟೇಲ್ಸ್ ನಾವು ರಿಜಿಸ್ಟ್ರೇಷನ್ ಟೈಮ್ನಲ್ಲಿ ಎಂಟ್ರ್ ಮಾಡಿರ್ತಕ್ಕಂಥ ಬ್ಯಾಂಕ್ ಡೀಟೇಲ್ಸ್ ಇರ್ತದೆ. ಅಪ್ಡೇಟ್ ಮಾಡಬೇಕಾದ್ರೆ ಅಥವಾ ಬೇರೆ ಬ್ಯಾಂಕ್ನ ಒಂದು ಡೀಟೇಲ್ಸನ್ನು ಕೊಡಬೇಕಾದ್ರೆ ಬಾಕ್ಸ್ ಮೇಲೆ ಟಚ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ ಅಪ್ಡೇಟ್ ಮಾಡಿಕೊಂಡು ಸೇವ್ ಡ್ರಾಫ್ಟ್ ಮೇಲೆ ಟಚ್ ಮಾಡಿದಾಗ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ನೆಕ್ಸ್ಟ್ ಕೊಡಬೇಕು. ಡಿಕ್ಲರೇಷನ್ ಇದೆ, ಡಿಕ್ಲರೇಷನ್ ಅನ್ನು ಓದಿಕೊಳ್ಳಬೇಕು. ಕೆಳಗಡೆ ಒಂದು ಸ್ಕ್ವೇರ್ ಬಾಕ್ಸ್ ಇದೆ. ಟಚ್ ಮಾಡಿದಾಗ ಬ್ಲೂ ಕಲರ್ನಲ್ಲಿ ರೈಟ್ ಮಾರ್ಕ್ ಬರ್ತದೆ ಮತ್ತು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಡುವುದಕ್ಕೂ ಮುನ್ನ ಎಲ್ಲ ಟ್ಯಾಬನ್ನು ಮತ್ತೊಂದು ಸತಿ ಚೆಕ್ ಮಾಡಬೇಕು. ಯಾಕೆಂದರೆ ಒಂದು ಸಲ ನಾವು ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಈ ಒಂದು ಅಪ್ಲಿಕೇಶನನ್ನು ವ್ಯೂ ಮಾತ್ರ ಮಾಡ್ಬೋದು, ಎಡಿಟ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಸಬ್ಮಿಟ್ಗೂ ಮುನ್ನ ಒಂದು ಸತಿ ಎಲ್ಲ ಚೆಕ್ ಮಾಡಬೇಕು. ನೆಕ್ಸ್ಟ್ ಸಬ್ಮಿಟ್ ಮೇಲೆ ಟಚ್ ಮಾಡಿದಾಗ ನೋಡಬಹುದು, ನಾವು ಅಪ್ಲಿಕೇಶನ್ನ ಒಂದು ಡ್ಯಾಶ್ಬೋರ್ಡ್ ಸ್ಕ್ರೀನ್ಗೆ ರೀಡೈರೆಕ್ಟ್ ಆಗ್ತೇವೆ. ಇದರಲ್ಲಿ date, application number, state, queue, rejection reason, comments, action ಅಂತ ಇರ್ತದೆ. ಆ್ಯಕ್ಷನ್ ಕೊನೆ ಕಾಲ ಆ್ಯಕ್ಷನ್ನ ಕೊನೆಯ ಕಾಲಮ್ನಲ್ಲಿರ್ತಕ್ಕಂಥ click here to view button ಮೇಲೆ ಟಚ್ ಮಾಡಿದಾಗ ನೋಡಬಹುದು, teacher medical assistance application open ಆಗ್ತದೆ. ಪ್ರಿಂಟೌಟ್ ತೆಗೆದುಕೊಳ್ಳಲು ಕೆಳಗಡೆ ಪ್ರಿಂಟ್ ಗ್ರೀನ್ ಕಲರ್ ಬಟನ್ ಇದೆ. ಟಚ್ ಮಾಡಿದಾಗ ಇದನ್ನು ಪ್ರಿಂಟ್ ಕೂಡ ತೆಗೆದುಕೊಳ್ಳಬಹುದಾಗಿರುತ್ತದೆ. ನೆಕ್ಸ್ಟ್ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ನಮ್ಮ ಕೆ ಎಸ್ ಟಿ ಬಿ ಎಫ್ಗೆ ಲಿಂಕ್ ಇರತಕ್ಕಂಥ ನಮ್ಮ ಮೊಬೈಲ್ ನಂಬರ್ಗೆ ಮೆಸೇಜ್ ಒಂದು ಬಂದಿರ್ತದೆ ಮತ್ತು ಈ ಒಂದು ಅಪ್ಲಿಕೇಶನ್ ಹಾರ್ಡ್ ಕಾಪಿ ಜೊತೆಗೆ ಈ ಎಲ್ಲ ಒಂದು ಅಪ್ಲೋಡ್ ಮಾಡಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ಗಳನ್ನು ನಾವು ಶಿಕ್ಷಕರ ಕಲ್ಯಾಣ ನಿಧಿ ಕೇಂದ್ರ ಕಚೇರಿ ಈ ವಿಳಾಸಕ್ಕೆ ನಾವು ಡಾಕ್ಯುಮೆಂಟ್ಸ್ ಜೊತೆಗೆ ಈ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ನಮ್ಮ ಒಂದು K S T B F application process ಆಗ್ತದೆ ಅನ್ನುವಂಥದ್ದು. ಸೊ ಇದಿಷ್ಟು K S T B F ಪೋರ್ಟಲ್ನಲ್ಲಿ ವೈದ್ಯಕೀಯ ವೆಚ್ಚದ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನವನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡೀತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.